ಪಡಿತರ ಪಡೆಯಲು ನೂಕು ನುಗ್ಗಲು ಸ್ಥಳಕ್ಕೆ ಬಂದ ಪೊಲೀಸರು,ತಿಂಗಳಿಗೆ ಎರಡೇ ದಿನ ಪಡಿತರ ವಿತರಿಸುವ ಡಿಪೋ ಮಾಲೀಕರ ವಿರುದ್ಧ ಆಕ್ರೋಶ. ಸ್ಥಳಕ್ಕೆ ಆಹಾರ ಇಲಾಖೆ ಶಿರಸ್ತೇದಾರ್ ಸುಧಾಮಣಿ ಭೇಟಿ. ನಗರದ ಕೆಜಿಎನ್ ಹೈಸ್ಕೂಲ್ ರಸ್ತೆಯಲ್ಲಿರುವ ನೂರ ಆರು ಡಿಪೋನಲ್ಲಿ ಪಡಿತರ ದವಸ ಧಾನ್ಯಗಳು ಪಡೆಯಲು ನೂಕು ನುಗ್ಗಲು ಉಂಟಾದ ಕಾರಣಕ್ಕೆ ಸ್ಥಳಕ್ಕೆ ಆಹಾರ ಇಲಾಖೆ ಅಧಿಕಾರಿಗಳು ಮತ್ತು ಪೊಲೀಸರು ಬಂದು ಸರ್ವರ್ ಸಮಸ್ಯೆ ಇದ್ದ ಕಾರಣ ದವಸ ಧಾನ್ಯಗಳು ಪಡೆಯಲು ಬಂದ ಸಾರ್ವಜನಿಕರಿಗೆ ವಾಪಸ್ ಕಳುಹಿಸಿದ ಘಟನೆ ನಡೆದಿದೆ. ಡಿಪೋ ಮಾಲೀಕರು ಪಡಿತರ ವಿತರಿಸುವ ಬಗ್ಗೆ ಅವರು ಸೃಷ್ಟಿಸಿರುವ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಪಡಿತರ ವಿತರಣೆ ಮಾಡುತ್ತಿರುವ ಬಗ್ಗೆ ಮೆಸೇಜ್ ಹಾರಿಬಿಟ್ಟಿದ್ದಾರೆ. ಸದರಿ ಡಿಪೋನಲ್ಲಿ ಆಹಾರ ಪಡಿತರ ಪಡೆಯಲು ಸುಮಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಡಿಪೋ ಮುಂದೆ ಜಮಾಯಿಸಿದಾಗ ನಾ ಮುಂದು ತಾ ಮುಂದು ಎಂದು ನೂಕುನುಗ್ಗಲು ಉಂಟಾಗಿದ್ದಲ್ಲದೆ ಸಾರ್ವಜನಿಕರು ಡಿಪೋ ಮಾಲೀಕರ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿ ತಿಂಗಳಿಗೆ ಎರಡೇ ದಿನ ಮಾತ್ರ ಆಹಾರ ಪಡಿತರ ವಿತರಣಾ ಮಾಡುತ್ತಿರುವ ಬಗ್ಗೆ ಸಾರ್ವಜನಿಕರು ಗುಡುಗಿದ್ದಾರೆ. ಡಿಪೋ ಮುಂಭಾಗದ ನೂಕುನುಗ್ಗಲು ಉಂಟಾದ ಕಾರಣ ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಸಾರ್ವಜನಿಕರನ್ನ ತಡೆಯಲು ಹರಸಾಹಸ ಪಡಬೇಕಾಯಿತು. ಸ್ಥಳಕ್ಕೆ ಧಾವಿಸಿದ ಆಹಾರ ಇಲಾಖೆಯ ಅಧಿಕಾರಿ ಸುಧಾಮಣಿರವರಿಗೆ ಡಿಪೋನಲ್ಲಿ ದವಸ ಧಾನ್ಯಗಳು ಪಡೆಯಲು ಬಂದಿದ್ದ ಸಾರ್ವಜನಿಕರು ಡಿಪೋ ಮಾಲೀಕರ ವಿರುದ್ಧ ದೂರುಗಳ ಸುರಿಮಳೆ ಸುರಿಸಿದ್ದಾರೆ. ಈ ವೇಳೆ ಮಾತನಾಡಿದ ಸ್ಥಳೀಯರು, ಡಿಪೋನಲ್ಲಿ ತಿಂಗಳಿಗೆ ಎರಡು ದಿನಗಳು ಮಾತ್ರ ಆಹಾರ ಪಡಿತರ ವಿತರಿಸಲಾಗುತ್ತದೆ. ಹಲವು ಬಾರಿ ಡಿಪೋ ಮಾಲೀಕರ ವಿರುದ್ಧ ಆಹಾರ ಇಲಾಖೆಯ ಗಮನಕ್ಕೆ ತಂದರೂ ಯಾವುದೇ ರೀತಿಯ ಪ್ರಯೋಜನವಾಗುತ್ತಿಲ್ಲ. ನಮ್ಮ ಪಡಿತರ ಚೀಟಿಯನ್ನ ಬೇರೆ ಡಿಪೋಗೆ ವರ್ಗಾವಣೆ ಮಾಡಿಕೊಳ್ಳಲು ಆಗುತ್ತಿಲ್ಲ ಎಂದು ದೂರಿದರು. ಪಡಿತರ ಪಡೆಯಲು ಕೂಲಿ ಕೆಲಸ ಬಿಟ್ಟು ನ್ಯಾಯಬೆಲೆ ಅಂಗಡಿಗಳ ಮುಂದೆ ಕಾಯುವಂತಹ ಶಿಕ್ಷೆ ಪಡಿತರ ಚೀಟಿದಾರರಿಗೆ ಎದುರಾಗಿದೆ. ಸಮಯಕ್ಕೆ ಆಹಾರ ಧಾನ್ಯಗಳನ್ನು ಗೋದಾಮಿನಿಂದ ಎತ್ತುವಳಿ ಮಾಡಿದರೂ ಅದನ್ನ ಸಮಯಕ್ಕೆ ವಿತರಿಸಲು ಸರ್ವರ್ ಸಮಸ್ಯೆ ಎದುರಾಗಿದೆ ಎಂದು ನ್ಯಾಯಬೆಲೆ ಅಂಗಡಿ ಮಾಲೀಕರು ಹೇಳುತ್ತಾರೆ. ಬೆಳಗ್ಗೆ ಏಳು ಗಂಟೆಯಿಂದಲೇ ಸರ್ವರ್ ಕಲ್ಪಿಸಲಾಗಿದೆ ಎಂದು ಇಲಾಖೆ ಹೇಳುತ್ತದೆ. ಆದರೆ ಯಾವ ಸಮಯಕ್ಕೆ ಸರ್ವರ್ ಆನ್ ಆಗುತ್ತದೆ, ಯಾವ ಸಮಯಕ್ಕೆ ಆಫ್ ಆಗುತ್ತದೆ ಎಂಬುದು ದೇವರೇ ಬಲ್ಲ. ತಿಂಗಳ ಅಂತ್ಯಕ್ಕೆ ಇನ್ನು ಕೆಲವೇ ದಿನಗಳು ಉಳಿದಿರುವಾಗ ಸರ್ವರ್ ಸಮಸ್ಯೆ ಹೀಗೆ ಮುಂದುವರೆದರೆ ಹೇಗಪ್ಪ ಪಡಿತರ ಪಡೆಯುವುದು ಎಂಬುದು ಚೀಟಿದಾರರನ್ನ ಕಾಡುತ್ತಿದೆ.
तनवीर हमरा महीने में दो रोज डाल डिपो इन्हें दूसरा बात से ख़त्म कर डाल चाहे। इन्हें कहा कि इसके काला जान को स्कूल को सभी जाते है ना, हमें क्या करना सभी, हमें ऑटो चलाना वाला, कूली मजदूरी कर को खाना वाला, दो दिन डाल को ख़त्म करना चाहिए ना। क्या पूछे तो क्या भी नहीं है, राशन ख़त्म होगा बोलचा।
कितना डिपो नंबर कितना?
हाँ, एक सौ छः।
वारम में कितने बार डालते हैं?
वारम में दो तीन गलती सुना।
ठीक है, कहाँ जाती है ना?
कहाँ उन्हें कहाँ काला जान जाते रहता तभी बड़ा ना। अब हमें क्या करना था बोला, आप जब हमें जाको चुपचाप वापस आना।
कितने काड़ा ही है?
आई में हजार गाड़ा के ऊपर ही जाओ हिंसा फिलो को हजार गाड़ा ही है।